ನಮ್ರತೆಯ ಒಂದು ಪ್ರಾರ್ಥನೆ.
ಬಹುಶಃ ಈಗಾಗಲೇ ಹೇಳುವಾಗಿದೆ, ಯಾಕಂದ್ರೆ ಎಲ್ಲರೂ ರಸಮಂಜರಿ ಕಾರ್ಯಕ್ರಮ ನೀವು ಒಂದು ತೌಕದಲ್ಲಿದ್ದೀರಿ. ಇಲ್ಲಿ ನಾವು ಮಾತಾಡೋದ್ರಿಂದ ಬಹಳ ವಿಶೇಷತೆ ಇರೋದು. ಯಾಕಂದ್ರೆ ಈಗಾಗಲೇ ಇದೇ ಊರವ್ರು ಟ್ಯಾಗ್ ಮಾಡಿ ನಮಗೆ ಮೈಕ್ ಬಿಟ್ಟು ಕೊಟ್ಟಾರ ಅಂತಂದ್ರ ನಾವು ಮಾತಾಡೋದು ಬಹಳ ತಪ್ಪಾಕತಿ. ಅದಕ್ಕೆ ಮೊದಲ ನಮ್ಮ ಆತ್ಮೀಯ ಸ್ನೇಹಿತರಂತ ಭೀಮಸಿ ಅವ್ರಿಗೆ ಮೊದಲು ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಕಾರ್ಯಕ್ರಮ ಬಹಳ ಕಡಿಮೆ, ಯಾಕಂದ್ರೆ ಮೊದಲ ಅವ್ರು 2 ತಾಸು ಅಷ್ಟೇ ಮಾಡ್ತಾರೆ ಕಾರ್ಯಕ್ರಮದವ್ರು. ಇವ್ ಸಿಕ್ಕಾಪಟ್ಟಿ ರೊಕ್ಕ ಕೊಟ್ಟು 3 ತಾಸು ಮಾಡೋದಕ್ಕಿಂತ ನಾವ ಭಾಷಣ ಮಾಡೋದ್ ಬಿಟ್ರೆ ಚಲೋ ಆಕತಿ ಸರ್. ಯಾಕಂದ್ರೆ ಅವ್ರಿಗೆ 70-80 ಸಾವಿರ ರೂಪಾಯಿ ಕೊಟ್ಟು ತಂದಿರ್ತೀರಿ, ಅವ್ರು ಒಬ್ಬೊಬ್ರು ಒಂದೊಂದು ಹಾಡ ಹಾಡಿ ಹೋಗೇ ಬಿಡ್ತಾರೆ. ಅದಕ್ಕೆ ನಾವು ಬಹಳ ಮಾತಾಡೋದಿರುವುದಿಲ್ಲ. ಈ ಒಂದು ಕಾರ್ಯಕ್ರಮ ವಿಶೇಷವಾಗತ್ತೇಳಿ ಅದಾರ ಆಶೀರ್ವಾದ ನೀಡತ್ತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
11 ದಿನಗಳ ಪರ್ಯಂತರವಾಗಿ ಬಹು ವಿಜೃಂಭಣೆಯಿಂದ ನಮ್ಮೆಲ್ಲರಿಗೂ ಕೂಡ ರನ್ಮನಗಳನ್ನು ಪುನರುತ್ಥಗೊಳಿಸಿರುವಂತಹ ವಿಘ್ನ ನಿವಾರಕನಾದಂತಹ ಗಜಾನನ ಶ್ರೀಚರಣಗಳಲ್ಲಿ ಕೂಡ ಭಕ್ತಿಯಿಂದ ನತಮಸ್ತಕನಾಗುತ್ತಾ ಈ ಒಂದು ಹಾಸ್ಯ ಸಂಗೀತ ಸಂಭ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರಲ್ಲೂ ಕೂಡ ಅಭಿವಂದನೆ ಸಮರ್ಪಣೆ. ಬಲು ಉತ್ಸುಕತೆಯಿಂದ ಬಲೂನ್ ಉದ್ಘಾಟನೆಯನ್ನು ಮೊದಲು ಮಾಡಿಕೊಂಡು ಪಾಲ್ಗೊಂಡಿರುವಂತಹ ಎಲ್ಲ ಮಕ್ಕಳು ವಿದ್ಯಾರ್ಥಿಗಳಿಗೂ ಅಥವಾ ಮಕ್ಕಳಿಗೂ ಹಾಗೂ ಎಲ್ಲ ಸಂಗೀತ ರಸವನ್ನ ಸವಿಲಿಕ್ಕೆ ಬಂದಿರುವಂತಹ ಎಲ್ಲ ಕಲಾ ಪ್ರೇಕ್ಷಕರಲ್ಲೂ ಸಂಗೀತ ಕಲಾವಿದರಲ್ಲಿಯೂ ಕೂಡ ಅಭಿವಂದನೆ ಸಮರ್ಪಣೆಗಳು. ಬಹುಶಃ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ರು, ಇವತ್ತೊಂದು ಕಾರ್ಯಕ್ರಮ ಮಾಡ್ಯಾರ. ಮನುಷ್ಯನಿಗೊಂದು ಹುಮ್ಮಸ್ಸು ಇರ್ತದ. ಗಣೇಶನ ಆರಾಧನೆನ ನಮ್ಮೆಲ್ಲರಿಗೂ ಕೂಡ ಒಂದು ವಿಶೇಷವಾದಂತ ಆನಂದ ಲೋಕಕ್ಕೆ ಕೊಂಡೊಯ್ಯುವಂಥದ್ದು. ಬಹುಶಃ ಮನುಷ್ಯ ಬದುಕ್ತಾನ, ಏನೋ ತರಹದ ಕನಸು ಕಟ್ಟಿರ್ತಾನ. ಪರಂತು ಗಣೇಶನ ಮೂರ್ತಿ ಏನ್ ಕಳಿಸ್ತಾವೆ, ತರುವಾಗ ಬಹಳ ಸಂಭ್ರಮ, ಹೋಗುವಾಗ ಅಷ್ಟ ಸಂಭ್ರಮದ. ಮನುಷ್ಯ ಬಂದು ಹೋಗೋದು ಹೆಂಗ ಇರ್ತದೆ, ಇದ್ರ ಮಧ್ಯದಲ್ಲಿ ಏನೇನೋ ಮಾಡ್ಕೊಂಡು ಹೋಗ್ಬಾರ್ದು, ನಮ್ಮನ್ನ ಒಂದ್ ದಿವ್ಸ ಕಳ್ಸಾರದ ಅಂತ ನೆನಪು ಮಾಡಿಕೊಡಕ್ ಗಣಪತಿ ಉತ್ಸವದ. ನಾವು ಬಂದವರೆಲ್ಲರೂ ಏನೋ ಮಾಡ್ಕೊಂಡು ಶಾಶ್ವತವಾಗಿರ್ತೀವಿ ಅಂತಲ್ಲ, ನಾವು ಬಂದವ್ರು ಒಂದ್ ದಿವ್ಸ ಹೋಗಾಕ ಬೇಕು. ಮಣ್ಣಿನಿಂದ ಬಂದಂತಹ ಮಣ್ಣು ಹೆಂಗ ಅದರಲ್ಲಿ ಮಣ್ಣಲ್ಲಿ ಸೇರ್ತದೋ ಹಂಗ ಈ ಶರೀರನೂ ಕೂಡ ಒಂದಲ್ಲ ಒಂದ್ ದಿವ್ಸ ಹೋಗ್ತದ. ಹೋಗುವಂತ ಶರೀರ ಚಲೋ ತಂಗಿ, ಯಾವ್ದ ಪಕ್ಷ ಇರ್ಲಿ, ಯಾವ್ದ ಪಂಗಡಗಳಿರ್ಲಿ, ಯಾವ್ದ ಜಾತಿ ಕುಲಗಳಿರ್ಲಿ, ಇವೆಲ್ಲಗಳನ್ನ ಮರೆತು ನಕ್ಕುವಂತ ನಾಲ್ಕು ದಿವ್ಸ ಚೆನ್ನಾಗಿ ಬದುಕಾಕ ಕಲ್ಸಾಕ ಗಣಪತಿ ಹಬ್ಬ ಬೇರೆ ಅದಕ್ಕೂ ಅಲ್ಲ. ನಾವು ಬಹಳ ಖುಷಿಯಿಂದ ಬದುಕಾಕ ಸಾಧ್ಯದ. ಈ ಜಗತ್ತ ನಮ್ಗೆಲ್ಲರಿಗೂ ಬಹಳ ಖುಷಿ ಕೊಡ್ತದ. ಪರಂತು ಖುಷಿಯಿಂದ ಬದುಕುವಂತಹ ಒಂದು ಹುಮ್ಮಸ್ಸನ್ನ ಕಾಣಕಾಗಿ ಈ ಗಣಪತಿ ಆರಾಧನೆಯನ್ನು ನಾವೆಲ್ಲರೂ ಮಾಡ್ಲಾಕತ್ತೀವಿ. ನಮ್ಮೆಲ್ಲರಿಗೂ ಕೂಡ ಎಲ್ಲಾ ಗ್ರಾಮಗಳಲ್ಲಿ ಅನೇಕ ಗೊಂದಲಗಳಿರ್ತಾವ. ಪರಂತು ಗೊಂದಲಗಳನ್ನು ಮರೆತು ನಾವು ಯಾವ ಪಡತೀವಿ ಅಂದ್ರ ಒಂದು ಉತ್ಸವ, ಜಾತ್ರೆ, ವಿಶೇಷ ಸಂಭ್ರಮಗಳಲ್ಲಿ ಎಲ್ಲವೆಲ್ಲ ಸೇರ್ಕೊಳ್ತೀವಿ. ಇವತ್ತು ನಾವೆಲ್ಲರೂ ಅನೇಕ ರೀತಿಯ ಹಾಸ್ಯ ಚಟಾಕಿಗಳು, ಒಳ್ಳೊಳ್ಳೆ ರೀತಿಯ ಪದ್ಯಗಳನ್ನು ಹಾಡುವಂತವ್ರು, ಗಾಯನ ಬಂದಿದ್ದಾರೆ. ಒಳ್ಳೆ ಸಿರಿಕಂಠದ ಆ ಒಂದು ನುಡಿಗಳನ್ನ ನಾವೆಲ್ಲ ಕೇಳಕ್ ಕೌತುಕರಾಗಿವಿ. ಬಹುಶಃ ಈ ಕಮಿಟಿಯವರೆಲ್ಲರೂ ಸೇರಿ ಇಷ್ಟೊಂದು ಒಳ್ಳೆ ತರಹದ ನಿರೂಪಣೆಯನ್ನು ಮಾಡಿರುವಂತಹ ಎರಡು ಸಾರಿ ಜೋರಾದ ಒಂದು ಚಪ್ಪಾಳೆ ಕೊಡಬೇಕು ನಾವು. ಯಾಕಂದ್ರೆ ಅವ್ರು ಬಹಳ ಒಂದು ಅಭಿಮಾನ. ಎಲ್ಲ ಇದ್ರೂ ಕೂಡ ತೊಂಡಿಕಟ್ಟಿಯ ಬಗ್ಗೆ ವಿಶೇಷವಾದಂತಹ ಕಳಕಳೆ. ಆಗ್ಲೇ ನಮ್ಮ ಗಾಯಪ್ಪ ಚಿಂತಾಮಣಿ ಅವ್ರು ಹೇಳಿದಂಗ ಬಹಳ ಜನ ಸಮಯದಾನ ಮಾಡಿದ್ರೊಳಗ ಮಾಂತೇಶ್ ಅನ್ನೋದು ಹೆಸರಿತ್ತು, ಅವರು ಬಿಟ್ರು, ಭೀಮ್ಶಿ ಅವ್ರು ಬಿಟ್ಟಾರೆ. ಯಾಕಂದ್ರ ಅವ್ರಿಗೆ ಸಂಗೀತ ಸವಿಬೇಕನ್ನುವಂತ ಮಹತ್ತರವಾದಂತ ಧ್ಯೇಯದ. ನಾವೆಲ್ಲರೂ ಕೂಡ ನಡೆದಷ್ಟು ಸಮಯ ತುಂಬ ಹೃದಯದಿಂದ ಆ ಸಂಗೀತ ಕಲಾ ಪೋಷಕರಿಗೆ ಪ್ರೋತ್ಸಾಹ ಕೊಟ್ಟು ನಾವು ಕೂಡ ಸಂತೋಷ ನೆಮ್ಮದಿಯನ್ನು ಕಾಣುವಂತೆ ಸದ್ಗುರು ಗಾಳೇಶ್ವರ ಅನುಗ್ರಹಿಸಂತೆ ನಾನು ಮಾತಿಗೆ ವಿರಾಮ.